ಸೊ ವೀಕ್ಷಕರೇ, welcome back to another video. Bigg Boss ಪ್ರಿಯರಿಗಂತೂ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇದೇ ಭಾನುವಾರದಿಂದ ಗ್ರ್ಯಾಂಡ್ ಓಪನಿಂಗ್ ಆಗ್ತಿದೆ ಬಿಗ್ ಬಾಸ್ ಸೀಸನ್ 12. ಆಲ್ಮೋಸ್ಟು ಇವಾಗ ಬಿಗ್ ಬಾಸ್ಗೆ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಅನ್ನೋ ಚರ್ಚೆ ಜೋರಾಗಿಯೇ ನಡ್ತಿದೆ. ಆದರೆ ಇಲ್ಲಿ ಸ್ವಲ್ಪ ಜನ ಕನ್ಫರ್ಮ್ ಆಗಿದ್ದಾರೆ ಅನ್ನೋ ಲಿಸ್ಟ್ ಕೂಡ ಇಲ್ಲಿ ಸಿಕ್ಕಿತ್ತು. ಅದ್ರದ್ದು ಕೂಡ ಇಲ್ಲಿ ನಾನು ವಿಡಿಯೋ ಕೂಡ ಇಲ್ಲಿ ಮಾಡಾಕಿದ್ದೀನಿ. ಸದ್ಯ ಇವಾಗ ಸಿಗ್ತಿರೋ ಇನ್ಫಾರ್ಮೇಶನ್ ಏನಪ್ಪಾ ಅಂತಂದ್ರೆ, ಒಂದು ಬ್ಯಾಡ್ ನ್ಯೂಸು, ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಬ್ಯಾಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಆಲ್ಮೋಸ್ಟು ನಾಳೆ ಇವಾಗ ಪ್ರೆಸ್ ಮೀಟ್ ನಡಿಬೇಕಿತ್ತು. ಬಿಗ್ ಬಾಸ್ ಸೀಸನ್ 12 ಒಂದು ಪ್ರೆಸ್ ಮೀಟ್ನ ಇಲ್ಲಿ ನಡೆಸಬೇಕಿತ್ತು. ಈ ಒಂದು ಪ್ರೆಸ್ ಮೀಟು ಇಲ್ಲಿ ಕ್ಯಾನ್ಸಲ್ ಆಗಿದೆ. ಆಲ್ಮೋಸ್ಟ್ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದೆ, 25 ಅಥವಾ 26 ಗುರುವಾರ ಅಥವಾ ಶುಕ್ರವಾರ ಪ್ರೆಸ್ ಮೀಟ್ ನಡೆಯುತ್ತೆ ಅಂತಂದ್ಬಿಟ್ಟು, ಬಟ್ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಸದ್ಯ ಗುಡ್ ನ್ಯೂಸ್ಗೆ ಏನು ಅಂತ ನೋಡೋದಾದ್ರೆ, ಇವಾಗ 26ನೇ ತಾರೀಕು ಶನಿವಾರ ಕ್ವಾಟ್ಲೆ ಕಿಚನ್ದು ಇಲ್ಲಿ ಫಿನಾಲೆ ಇದೆ, ಗ್ರ್ಯಾಂಡ್ ಫಿನಾಲೆ. ಈ ಒಂದು ಕ್ವಾಟ್ಲೆ ಕಿಚನ್ ಪ್ರೋಗ್ರಾಮಲ್ಲಿ ಆಲ್ಮೋಸ್ಟ್ ನೀವು ನೋಡ್ಬೋದು, ಇವಾಗ ಅತಿ ದೊಡ್ಡ ರಿಯಾಲಿಟಿ ಶೋಗಳಲ್ಲೇ ಯಾವ ಶೋ ಅತಿ ದೊಡ್ಡದು ಅಂತಂತಂದ್ರೆ ಬಿಗ್ ಬಾಸು. ಕಳೆದ 2 ಸೀಸನ್ನ ನೀವು ನೋಡಿದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಫ್ಯಾನ್ ಫಾಲೋವರ್ಸ್ ಅಂತೂ ಜಾಸ್ತಿ ಆಗಿದ್ದಾರೆ, ಕಡಿಮೆ ಅಂತೂ ಇಲ್ಲಿ ಆಗಿಲ್ಲ. 10-11 ಸೀಸನ್ ಏನೊಂದು ಪ್ರಸಾರ ಆಯಿತು, ಸಿಕ್ಕಾಪಟ್ಟೆ ಇಲ್ಲಿ TRP ಬಂತು. ಅರೆ ಕ್ವಾಟ್ಲೆ ಕಿಚನ್ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಬೇರೆ ಯಾವುದೇ ಒಂದು ರಿಯಾಲಿಟಿ ಶೋ ಕೂಡ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಇಲ್ಲಿ ಸಕ್ಸಸ್ನ ತಗೊಂಡಿಲ್ಲ. ಆದರೆ ಇಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಅಂದಿದ ತಕ್ಷಣ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಇಷ್ಟಪಡ್ತಾರೆ, ದ್ವೇಷ ಮಾಡೋರು ಕೂಡ ಇಲ್ಲಿ ಇದ್ದಾರೆ. ಏನಕ್ಕೆ ಅಂತಂದ್ರೆ ಇಷ್ಟೊಂದು TRP ಬರುತ್ತೆ ಅಂತ ಕೂಡ ಇಲ್ಲಿ ಇರುತ್ತೆ. ಮತ್ತೆ ಇಲ್ಲಿ ಆ ಒಂದು ಟೈಮಲ್ಲಿ ನಮಗೆ ಬೇರೆ ಏನು ನೋಡೋಕೆ ಬಿಡಲ್ಲ ಮನೇಲಿ ಅಂತ ಕೂಡ ಇಲ್ಲಿ ಸ್ವಲ್ಪ ಜನ ಹೇಳೋರು ಕೂಡ ಇದ್ದಾರೆ. ಆದರೆ ಈಗ ಕ್ವಾಟ್ಲೆ ಕಿಚನ್ನು ಗ್ರ್ಯಾಂಡ್ ಫಿನಾಲೆ ಏನಿದೆ, ಇದರಲ್ಲಿ 4 ಜನರ ಹೆಸರು ಇಲ್ಲಿ ರಿವೀಲ್ ಮಾಡ್ತಾ ಇದ್ದಾರೆ. ನೀವು ಕಳೆದ ಸೀಸನ್ನು ಇಲ್ಲಿ ತಗೊಳ್ಬೋದು, ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ 2 ದಿವಸ ಮುಂಚೆನೆ ಇಲ್ಲಿ ಸೇಮ್ ಇದೇ ರೀತಿ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿದ್ರು. ಇವಾಗೂ ಕೂಡ ಇವಾಗ 4 ಹೆಸರುಗಳನ್ನ ಇಲ್ಲಿ ರಿವೀಲ್ ಮಾಡ್ತಾ ಇದ್ದಾರೆ. ಇವಾಗ ಕ್ವಾಟ್ಲೆ ಕಿಚನಲ್ಲೇ ಮಾಡ್ತಿರೋರು ಕೂಡ ಈಗ ಬಿಗ್ ಬಾಸ್ ಸೀಸನ್ 12ಗೆ ಸೆಲೆಕ್ಟ್ ಕೂಡ ಆಗಿದ್ದಾರೆ, ಕನ್ಫರ್ಮ್ ಕೂಡ ಆಗಿದ್ದಾರೆ. ಆದರೆ ಆಲ್ಮೋಸ್ಟು 90% ಅಷ್ಟು ಇಲ್ಲಿ ಹೆಸರು ಯಾರ್ದಪ್ಪ ಹೇಳ್ತಾರೆ ಅಂತಂದ್ರೆ ದೀಪಿಕಾ ಗೌಡ ಅವರು ಹೆಸರಂತೂ ಕನ್ಫರ್ಮ್ ಆಗಿ ರಿವೀಲ್ ಮಾಡ್ತಾ ಇದ್ದಾರೆ. ಮತ್ತೆ ದಿಲೀಪ್ ಶೆಟ್ಟಿ ಅವರು, ನೀವು ಇತ್ತೀಚಿನ ಸಂದರ್ಶನ ಒಂದು ನೋಡ್ಬೋದು, ತೆಲುಗು ಬಿಗ್ ಬಾಸ್ಗೆ ಆಫರ್ ಬಂದಿತ್ತಂತೆ, ಅವರು ರಿಜೆಕ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಇಲ್ಲಿ ಹೇಳಿದ್ರು. But Kannada Bigg Boss season 12ಗೆ ನೀವು ಹೋಗ್ತಾ ಇದ್ದೀರಾ ಅಂತಂದ್ರೆ ಇವಾಗೆ ಹೇಳೋಕ್ಕಾಗಲ್ಲ ಅಂತಂದ್ಬಿಟ್ಟು ಹೇಳಿದ್ರು. ಯಾರೂ ಕೂಡ ಇಲ್ಲಿ ಹೇಳೋಕ್ಕೆ ಆಗಲ್ಲ, ಏನಕ್ಕೆ ಅಂತಂದ್ರೆ ಕೆಲವೊಂದು ಕಂಡೀಷನ್ಗಳಿರುತ್ತೆ, ಆ ಒಂದು ಕಾರಣದಿಂದ ಇಲ್ಲಿ ಡೈರೆಕ್ಟ್ ಆಗಿ ಹೇಳೋ ಆಗಿರಲ್ಲ, ಅದಕ್ಕೋಸ್ಕರ ಇಲ್ಲಿ ಅವರು ಕೂಡ ಇಲ್ಲಿ ಹೇಳಿಲ್ಲ. ಆ ನಂತರ ಅರವಿಂದ್ ರತನ್ ಅವ್ರ ಹೆಸರು ಕೂಡ ಇಲ್ಲಿ ರಿವೀಲ್ ಆಗಬಹುದು. ಮತ್ತೆ ಕ್ವಾಟ್ಲೆ ಕಿಚನಲ್ಲೇ ಇರುವಂತಹ ಪ್ರಶಾಂತ್ ಅವರು ಸಿಕ್ಕಾಪಟ್ಟೆ ಇಲ್ಲಿ ಕೊನೆ ಕ್ಷಣದಲ್ಲಿ ಬದಲಾವಣೆ ಆಗಿದೆ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಅವ್ರ ಹೆಸರು ಕೂಡ ಅಂದ್ರೆ ಬಿಗ್ ಬಾಸ್ ಸೀಸನ್ 12ಗೆ ಅವರು ಕೂಡ ಬರಬಹುದು, ಅವ್ರ ಹೆಸರು ಕೂಡ ಅಲ್ಲೇ ರಿವೀಲ್ ಆಗಬಹುದು ಅಂತಂದ್ಬಿಟ್ಟು ಸದ್ಯ ಹೇಳ್ತಿದ್ದಾರೆ. ಆಲ್ಮೋಸ್ಟ್ 4 ಜನದ ಹೆಸರುಗಳು ಇಲ್ಲಿ ರಿವೀಲ್ ಮಾಡ್ತಾರೆ ಅಂತಂದ್ಬಿಟ್ಟು ಪಕ್ಕ ಇಲ್ಲಿ ರಿವೀಲ್ ಮಾಡೇ ಮಾಡ್ತಾರೆ. ಇದ್ರ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಇಲ್ಲಿ ಹೇಳಿದೆ, ಬಟ್ ಕ್ವಾಟ್ಲೆ ಕಿಚನ್ ಅನ್ನೋ ಪ್ರೋಗ್ರಾಮ್ ಅಂದ್ಬಿಟ್ಟು ಇಲ್ಲಿ ಗೊತ್ತಿರಲಿಲ್ಲ. ಈಗ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕ್ವಾಟ್ಲೆ ಕಿಚನ್ ಗ್ರ್ಯಾಂಡ್ ಫಿನಾಲೆಯಲ್ಲಿ 4 ಜನದ ಹೆಸರಂತೂ ರಿವೀಲ್ ಆಗ್ತಿದೆ. ಸೊ ವೀಕ್ಷಕರೇ, ಇವಾಗ 4 ಜನ ಹೆಸರು ನನ್ನ ಪ್ರಕಾರ ದೀಪಿಕಾ ಗೌಡ ಅವರು, ದಿಲೀಪ್ ಶೆಟ್ಟಿ ಅವರು ಇಲ್ಲಿ 100ಕ್ಕೆ 100% ಸೆಲೆಕ್ಟ್ ಆಗಿದೆ, ಅವ್ರ ಹೆಸರು ರಿವೀಲ್ ಆಗ್ಬೋದು. ಮತ್ತು ಅರವಿಂದ್ ರತನ್ ಅವರು ಸಂಖ್ಯಾಶಾಸ್ತ್ರ ಹೇಳ್ತಾರಲ್ಲ ಅವರು, ಆಲ್ಮೋಸ್ಟ್ ನೀವು ಜ್ಯೋತಿಷಿಗಳನ್ನ ಒಬ್ರು ನೋಡೇ ನೋಡ್ತೀರಾ ಬಿಗ್ ಬಾಸಲ್ಲಿ, ಇವಾಗ ಅವ್ರ ಹೆಸರು ಕೂಡ ರಿವೀಲ್ ಆಗ್ಬೋದು. ಮತ್ತು ಪ್ರಶಾಂತ್ ಅವ್ರ ಹೆಸರು ಹೇಳ್ಬಹುದು ಅಂತ ನನ್ನ ಒಂದು ಒಪಿನಿಯನ್ ಇದೆ. ಮತ್ತು ಇವಾಗ ಸದ್ಯ ಯಾರ್ಯಾರು ಕ್ವಾಟ್ಲಿ ಕಿಚನ್ನ ನೋಡ್ತಿದ್ದೀರಾ, ಯಾರ್ಯಾರಿಗೆ ಈ ಒಂದು ಪ್ರೋಗ್ರಾಮು ಇಷ್ಟ ಆಗಿತ್ತು ಮತ್ತು ಯಾರು ವಿನ್ ಆಗಬಹುದು ಅಂತ ನಿಮಗನ್ಸುತ್ತೆ. ಮತ್ತು ಇನ್ನೊಂದು ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ ಏನಪ್ಪಾ ಅಂತಂದರೆ, ಇದು ಕನ್ಫರ್ಮ್ ಇಲ್ಲ ಬಟ್ ಹೇಳ್ತಿರೋದು, last year Bigg Boss season 11 ಅಲ್ಲಿ ಲೈವ್ ಬಿಟ್ಟಿರಲಿಲ್ಲ, ಅಂದರೆ ಆನ್ the spot ಇವಾಗ ನಡೀತಾ ಇರುತ್ತಲ್ಲ ಆ ಒಂದು ಲೈವ್ ಕಾಸ್ಟ್ ಬಿಟ್ಟಿರಲಿಲ್ಲ. ಸದ್ಯ ಇವಾಗ ಜಿಯೋ ಹಾಟ್ಸ್ಟಾರ್ನಲ್ಲಿ 24/7 ಅಂತ ಇದೆಯಲ್ಲ, ನಾವು 24/7 ಜಿಯೋ ಹಾಟ್ಸ್ಟಾರಲ್ಲಿ ನೋಡಬಹುದು. ಈ ಸತಿ ಬಿಡ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಸಿಗ್ತದೆ. ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಆಗಿದ ತಕ್ಷಣ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಕಳೆದ ಸೀಸನ್ನು ಸ್ವಲ್ಪ ಇಲ್ಲಿ ನೀವು ನೋಡ್ತಾ ಹೋದರೆ ಟೈಮಿಂಗು ಕೂಡ ಅದೇ ಟೈಮಿಂಗ್ನ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ಕಳೆದ ಬಾರಿ ಕೂಡ 9:30ಗೆ ಇಲ್ಲಿ ಸ್ಟಾರ್ಟ್ ಆಗಿ 11 ಗಂಟೆಗೆ ಮುಗೀತಿತ್ತು. ಈ ಸತಿ ಕೂಡ ಇಲ್ಲಿ 9:30ಗೆ ಸ್ಟಾರ್ಟ್ ಆಗಿ 11 ಗಂಟೆಗೆ ಮುಗೀತಿದೆ. ಬಟ್ ಅದೇ ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಬಿಟ್ಟಿರಲಿಲ್ಲ ಕಳೆದ ಬಾರಿ, ಈ ಬಾರಿ ಬಿಡಬಹುದು ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಕಾದ್ ನೋಡಬೇಕಾಗತ್ತೆ. ಆಲ್ಮೋಸ್ಟು ಇರುತ್ತೋ ಇರಲ್ವೋ ಅಂತ ಒಂದು ಇನ್ಫಾರ್ಮೇಷನ್ ಪ್ರೆಸ್ ಮೀಟಲ್ಲೇ ಇಲ್ಲಿ ಕೊಡ್ತಾಯಿದ್ರು. ಬಟ್ ಪ್ರೆಸ್ ಮೀಟ್ ಇಲ್ಲಿ ಕ್ಯಾನ್ಸಲ್ ಆಗಿರೋ ಕಾರಣ ಇವಾಗ ಇಲ್ಲಿ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ಕ್ವಾಟ್ಲೆ ಕಿಚನಲ್ಲೇ ಈ ಒಂದು ಏನಿದೆ 24/7 ಲೈವ್ದು ಅಪ್ಡೇಟ್ ಕೂಡ ಇಲ್ಲಿ ಅಲ್ಲೇ ಕೊಡ್ತಾರೆ ಅಂತಂದ್ಬಿಟ್ಟು ನನ್ನ ಒಂದು ಒಪಿನಿಯನ್ ಇದೆ. ಆಲ್ಮೋಸ್ಟು TRP ಕೂಡ ಅಂದರೆ ಕೊನೆ ಎಪಿಸೋಡ್ ಇರುತ್ತೆ, TRP ಕೂಡ ಇಲ್ಲಿ ಜಾಸ್ತಿ ಬರಬಹುದು ಅಂತಂದ್ಬಿಟ್ಟು ನನ್ನ ಒಂದು ಒಪಿನಿಯನ್ ಇದೆ. ಸ್ಟ್ರಾಟಜಿ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಆಲ್ಮೋಸ್ಟು ಈ ಒಂದು ಪ್ರೋಗ್ರಾಮು ಸ್ವಲ್ಪ ಕಮ್ಮಿ ಜನ ನೋಡ್ತಾರೆ ರಿಯಾಲಿಟಿ ಶೋನ, ಬಟ್ ಈ ರೀತಿಯಾಗಿ ಒಂದು ರಿವೀಲ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು ಅಂತಂದರೆ ಸದ್ಯ TRP ಕೂಡ ಇಲ್ಲಿ ಜಾಸ್ತಿ ಆಗುತ್ತೆ. ಸೊ ವೀಕ್ಷಕರೇ, ಸದ್ಯ ಈಗ Bigg Boss season 12 related updates ಈ ರೀತಿ ಇದೆ. ಹೆಸರಂತೂ ರಿವೀಲ್ ಆಗೋದು ಕನ್ಫರ್ಮು. ಇನ್ನು ಜಿಯೋ ಹಾಟ್ಸ್ಟಾರ್ ಅಲ್ಲಿ ಲೈವ್ ಇರುತ್ತಾ ಅಂತ ಕೂಡ ಇಲ್ಲಿ ನೋಡಬೇಕಾಗುತ್ತೆ. ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಸದ್ಯ ಈಗ ಬಿಗ್ ಬಾಸ್ ಸೀಸನ್ 12 ಈಗ ಗ್ರ್ಯಾಂಡ್ ಓಪನಿಂಗ್ ಬಂದು ಇದೇ ಭಾನುವಾರ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬಟ್ ಆದ್ರೆ ಯಾರ್ಯಾರು ಸೆಲೆಕ್ಟ್ ಆಗಿರ್ತಾರೋ ಅಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡ್ತಾರೆ, ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿದೆ. ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಶೂಟ್ ಬಂದ್ಬಿಟ್ಟು ಈಗ 26ನೇ ತಾರೀಕೆ ಇಲ್ಲಿ ನಡೆಯುತ್ತೆ. ಅಂದರೆ ಒಂದ್ ದಿವಸದಲ್ಲಿ ಎಡಿಟ್ ಮಾಡಿಬಿಟ್ಟು ಹಾಕೋದು. ಇವಾಗ ಆಲ್ಮೋಸ್ಟು ಯಾರ್ಯಾರು ಇಲ್ಲಿ ಕನ್ಫರ್ಮ್ ಆಗಿದ್ದಾರೋ ಮತ್ತು ಯಾರ್ಯಾರು ಇಲ್ಲಿ ಯಾವ್ಯಾವ ಡ್ಯಾನ್ಸ್ ಮಾಡ್ತಾ ಇದ್ದಾರೋ, ಯಾವೊಂದು ಹಾಡಿಗೆ ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅಂತಂದ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಇಲ್ಲಿ ನೋಡ್ತಾ ಹೋಗೋಣ. ಈಗ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಈಗ ಮುಂಚಿತವಾಗಿ ಈ ಒಂದು ಪ್ರೋಗ್ರಾಮ್ ಕೂಡ ಇಲ್ಲಿ ನಡೆಯುತ್ತೆ. ನಮಗೆ ಲೈವ್ ಅಂತಾನೆ ತೋರಿಸ್ತಾರೆ, ಬಟ್ ಪ್ರೋಗ್ರಾಮ್ನ ಎಡಿಟ್ ಮಾಡಿಬಿಟ್ಟೆ ಇಲ್ಲಿ ಹಾಕೋದು. ಸದ್ಯ ಈಗ 26ನೇ ತಾರೀಕು ಇಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಯಾರ್ಯಾರು ಮಾಡ್ತಾ ಇದ್ದಾರೋ ಆ ಒಂದು ಬರೀ ಡ್ಯಾನ್ಸ್ ಪ್ರೋಗ್ರಾಮ್ದು ಮಾತ್ರನೇ ಇಲ್ಲಿ ಶೂಟ್ ಮಾಡಿಕೊಂಡು ಬಿಡ್ತಾ ಇದ್ದಾರೆ. ಆದರೆ ಬಿಗ್ ಬಾಸ್ ಪ್ರೆಸ್ ಮೀಟ್ ಅಂತೂ ಇಲ್ಲಿ ಕ್ಯಾನ್ಸಲ್ ಆಗಿದೆ. ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ಏನಕ್ಕೆ ಅಂತಂದರೆ ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಇದೆಯಾ ಇಲ್ವಾ ಅಂತ ಇಲ್ಲಿ ನಾಳೆ ಗೊತ್ತಾಗಬೇಕಿತ್ತು, ಅದ್ರ ಬದಲು ನಾಡಿದ್ದು ಗೊತ್ತಾಗುತ್ತೆ. 25ನೇ ತಾರೀಕು ಗೊತ್ತಾಗಬೇಕಾಗಿದ್ದು 26ನೇ ತಾರೀಕು ಇಲ್ಲಿ ಗೊತ್ತಾಗ್ತದೆ. ಇನ್ನಿಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕನ್ಫರ್ಮ್ 100ಕ್ಕೆ 100% ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಪ್ರಕಾರ ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಯಾರ್ಯಾರು ಬಂದರೆ ಚೆನ್ನಾಗಿರುತ್ತೆ?
ಮತ್ತೆ 4 ಜನದ ಹೆಸರು ರಿವೀಲ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಆ 4 ಜನದ ಹೆಸರು ನೀವು ಯಾರನ್ನ ಗೆಸ್ ಮಾಡ್ತೀರಾ, ಮತ್ತೆ ಯಾರನ್ನ ಬಿಗ್ ಬಾಸ್ ಮನೆಯೊಳಗಡೆ ನೀವು ನೋಡೋಕ್ಕೆ ಇಷ್ಟಪಡ್ತೀರಾ, ಮತ್ತೆ ಜಿಯೋ ಹಾಟ್ಸ್ಟಾರಲ್ಲಿ ಇಲ್ಲಿ ಲೈವ್ ಬಿಟ್ಟರೆ ಚೆನ್ನಾಗಿರುತ್ತಾ, ಅಂದರೆ 24/7 ಏನಿದೆ ಅದು ಲೈವ್ ಬಿಟ್ಟರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನ ಮಿಸ್ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.